ಗ್ರಾಮದೇವತೆ ಜಾತ್ರೆಗೆ ಸಕಲ ಸಿದ್ಧತೆ. ಭಾವೈಕ್ಯತೆಯಿಂದ ಗ್ರಾಮದೇವತೆ ಜಾತ್ರೆ ಮಾಡೋಣ ಬನ್ನಿ. ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ಮುದ್ದೇಬಿಹಾಳ ಪಟ್ಟಣದ ಗ್ರಾಮದೇವತೆ ಜಾತ್ರೆಗೆ ಸಕಲ ಸಿದ್ಧತೆಗಳನ್ನು ಜಾತ್ರಾ ಮಹೋತ್ಸವದ ವಿವಿಧ ಸಮಿತಿಗಳ ರಚನೆ ಮಾಡುವ ಮೂಲಕ ಮಾಡಲಾಗಿದೆ ಎಂದು ಜಾತ್ರಾ ಸಮಿತಿಯ ಮುಖಂಡ ಪ್ರಭುದೇವ್ ಕಲಬುರಗಿ ಹೇಳಿದರು. ಪಟ್ಟಣದ ಹಳೆಯ ಪೊಲೀಸ್ ಕ್ವಾರ್ಟರ್ಸ್ ಆವರಣದಲ್ಲಿ ಜಾತ್ರಾ ಮಹೋತ್ಸವ ಸಮಿತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮೇ ಮೂವತ್ತರಿಂದ ಜೂನ್ ಮೂರರವರೆಗೆ ಐದು ದಿನಗಳು ಜಾತ್ರೆ ವೈಭವದಿಂದ ಜರುಗಲಿದೆ. ಶುಕ್ರವಾರ ಪಟ್ಟಣದ ಹೊಸಮಠದ ಬಳಿಯ ಗುಂಡಪ್ಪನ ಬಾವಿಯಿಂದ ಗಂಗಾಸ್ನಾನದ ನಂತರ ಶ್ರೀ ಗ್ರಾಮದೇವತೆ ಹಾಗೂ ಶ್ರೀ ಶಾರದಾ ದೇವಿಯರ ಭವ್ಯ ಮೆರವಣಿಗೆ ಸಕಲ ಮಂಗಲವಾದ್ಯಗಳೊಂದಿಗೆ ಸರಾಫ್ ಬಜಾರ್ ಗ್ರಾಮದೇವತೆ ಕಟ್ಟೆ ಮಾರ್ಗ, ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತದಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ, ಶ್ರೀ ಶಾರದಾದೇವಿ ಮಂದಿರ ಮಾರ್ಗ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯ ಮುಂಭಾಗದಿಂದ ಶ್ರೀ ಗ್ರಾಮದೇವತೆ ಕಟ್ಟೆಯವರೆಗೆ ಜರುಗಲಿದೆ ಎಂದು ಮಾಹಿತಿ ನೀಡಿದರು.
ಇದು ನಮ್ಮ ಊರಿನ ಜಾತ್ರೆ. ಈ ಜಾತ್ರೆಯನ್ನು ನಾವು ಎಲ್ಲ ಸಮಾಜ ಬಾಂಧವರು ಸೇರಿ ಭಾವೈಕ್ಯತೆಯಿಂದ ಕೂಡಿ ಕೆಲಸ ಮಾಡಿ ದೇವಿಯ ಜಾತ್ರೆಯನ್ನು ಯಶಸ್ವಿಗೊಳಿಸೋಣ. ಶ್ರೀ ಗ್ರಾಮ ದೇವತೆಯ ಜಾತ್ರಾ ಮೆರವಣಿಗೆಯು ದಿನಾಂಕ ಮೂವತ್ತು ಐದು ಇಪ್ಪತ್ತೈದು ಶುಕ್ರವಾರ ಮುಂಜಾನೆ ಎಂಟು ಗಂಟೆಗೆ ಹೊಸಮಠದ ಗಂಗಾಸ್ಥಳದಿಂದ ಪ್ರಾರಂಭಗೊಂಡು ಟಿಪ್ಪು ಸರ್ಕಲ್, ಸರಾಫ್ ಬಜಾರ್, ಬಸವೇಶ್ವರ ಸರ್ಕಲ್, ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ, Sangolli Rayanna circle, doctor B R Ambedkar ವೃತ್ತ, ಗಣಪತಿ ಗುಡಿ, ರಾಘವೇಂದ್ರ ಮಠ, ವಾಲ್ಮೀಕಿ ವೃತ್ತ, ಶಾರದಾದೇವಿ ಗುಡಿ, ಲಕ್ಷ್ಮೀ ವೆಂಕಟೇಶ್ವರ ಗುಡಿಯ ಮಾರ್ಗವಾಗಿ ದ್ಯಾಮವ್ವನ ಕಟ್ಟೆಗೆ ಸಕಲ ವಾದ್ಯಗಳ ಮೂಲಕ ತಾಯಂದಿರ ಐನೂರು ಕುಂಭಮೇಳಗಳ ಸಮೇತವಾಗಿ ವಿವಿಧ ಕಲಾ ತಂಡಗಳೊಂದಿಗೆ ಗ್ರಾಮದೇವಿಯನ್ನು ಕರೆತರಲಾಗುತ್ತದೆ. ಅದೇ ರೀತಿ ಐದು ದಿನ ಪರ್ಯಂತ ನಡೆಯುವ ಜಾತ್ರಾ ಮಹೋತ್ಸವದ ಬರುವ ಲಕ್ಷಾಂತರ ದೇವಿ ಭಕ್ತರಿಗೆ ನಮ್ಮ ಊರಿನ ಸಮಸ್ತ ಸಮಾಜ ಬಾಂಧವರು ಮತ್ತು ಇತರೆ ಗ್ರಾಮದ ಬಂಧುಗಳು ಸೇರಿ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಆ ಈ ಪ್ರಸಾದ ವ್ಯವಸ್ಥೆಯು ಮುಂಜಾನೆ ಹತ್ತರಿಂದ ಪ್ರಾರಂಭಗೊಂಡು ರಾತ್ರಿ ಹತ್ತುವರೆವರೆಗೂ ಇರುತ್ತದೆ. ಅಲ್ಲದೆ ಒಂದು ತಿಂಗಳ ಪರ್ಯಂತ ನಡೆದ ಗ್ರಾಮದೇವಿಯ ಜಾತ್ರೆಯ ದೇಣಿಗೆ ಕಾರ್ಯ ನಡೆದಿದ್ದು, ದೇಣಿಗೆಯನ್ನು ತಮ್ಮ ಸ್ವ ಇಚ್ಛೆಯ ಮೂಲಕ ತನು ಮನ ಧನಗಳಿಂದ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು. ಗ್ರಾಮದೇವಿಯ ಸೇವೆ ಮಾಡಲು ನಮ್ಮೆಲ್ಲರಿಗೂ ಇದು ಒದಗಿ ಬಂದ ಸೌಭಾಗ್ಯ. ಈ ಗ್ರಾಮದೇವಿಯ ಜಾತ್ರೆಯನ್ನು ಯಶಸ್ವಿಗೊಳಿಸಲು ನಿಮ್ಮೆಲ್ಲರ ಸಹಕಾರವನ್ನು ಬಯಸುತ್ತಾ ಈ ಜಾತ್ರೆಯನ್ನು ಜಿಲ್ಲೆಯಲ್ಲಿ ಮಾದರಿಯಾಗಿ ಭಾವೈಕ್ಯತೆಯಿಂದ ಕೂಡಿ ನಾವೆಲ್ಲರೂ ನೀವೆಲ್ಲರೂ ಸೇರಿ ಯಶಸ್ವಿಗೊಳಿಸೋಣ ಎಂದು ಹೇಳಿ.
ಈಗಾಗಲೇ ಗ್ರಾಮದೇವತೆ ಜಾತ್ರಾ ಅಂಗವಾಗಿ ಮುದ್ದೇಬಿಹಾಳ ಪಟ್ಟಣ ವಿದ್ಯುತ್ ದೀಪಗಳ ಅಲಂಕಾರದಿಂದ ಜಗಮಗಿಸುತ್ತಿದೆ.
ಪಟ್ಟಣದ ಎಲ್ಲ ದೇವಸ್ಥಾನ, ಎಲ್ಲ ದರ್ಗಾ ಮಸೀದಿಗಳಿಗೂ ಸಹ ವಿದ್ಯುತ್ ದೀಪಗಳ ಅಲಂಕಾರ ಮಾಡುವ ಮೂಲಕ ಭಾವೈಕ್ಯತೆಯನ್ನ ಮುದ್ದೇಬಿಹಾಳ ಪಟ್ಟಣ ಸಾರುತ್ತಿದೆ. ಜಾತ್ರೆಯಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದೇಶಿ ಕ್ರೀಡೆಗಳು ಜರುಗಲಿವೆ. ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಸತೀಶ್ ಓಸ್ವಾಲ್, ವೆಂಕನಗೌಡ ಪಾಟೀಲ್, ಕಾಮರಾಜ್ ಬಿರಾದಾರ್, ಉದಯ್ ಸಿಂಗ್ ರಾಯಚೂರ್, ಎಸ್ಎಸ್ ಮಾಲಗತ್ತಿ, ವೈಎಚ್ ವಿಜಯಕರ್, ಗಿರಿಜಾ ಕಡಿ, ಪುಂಡ್ಲಿಕ್ ಮುರಾಳ್, ಹನುಮಂತ ಮೇಲಿನಮನಿ ಮಾತನಾಡಿ, ಮುದ್ದೇಬಿಹಾಳ ಪಟ್ಟಣದ ಗ್ರಾಮದೇವತೆ ಜಾತ್ರೆ ಇದು ನಮ್ಮೂರ ಜಾತ್ರೆಯಾಗಿದೆ. ಎಲ್ಲರೂ ಸೇರಿ ಭಾವೈಕ್ಯತೆಯಿಂದ ಆಚರಿಸೋಣ. ಎಲ್ಲ ಸಮಿತಿಯ ಸದಸ್ಯರು ಕಳೆದ ಒಂದು ತಿಂಗಳಿಂದ ಜಾತ್ರೆಯ ಯಶಸ್ವಿಗೆ ಶ್ರಮಿಸಿದ್ದಾರೆ. ಯಾವುದೇ ಲೋಪದೋಷಗಳಾಗದಂತೆ ಎಲ್ಲರೂ ಸೇರಿ ಜಾತ್ರೆ ಮಾಡೋಣವೆಂದು ಜಾತ್ರೆಯ ಯಶಸ್ವಿಗೆ ಅಮೂಲ್ಯ ಸಲಹೆ ಸೂಚನೆಗಳನ್ನು ಈ ವೇಳೆ ನೀಡಿದರು.
ಈಗ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ನಾವು ಏನು ಕಚ್ಚಾಡೋದು ಬೇಡ. ಈಗ ಎಲ್ಲ ಕಮಿಟಿ ಮಾಡೋಣ ಇಟ್ಟಿದ್ದೀವಿ. ಎಲ್ಲ ಆ ಕಮಿಟಿ ಜವಾಬ್ದಾರಿ ಏನಪ್ಪ ಅಂತಂದ್ರೆ ಯಾವ್ಯಾವ ಜಿಮ್ಮೆದಾರಿಯಪ್ಪ ಅಂದ್ರೆ ಅವರು ತಮ್ಮ ತಮ್ಮ ಆಟ ಆಡ್ತಾರ, ಬಂಡಿ ರೇಸ್ನಲ್ಲಿ ಆಡ್ತಾರ. ಅವರು ಅಲ್ಲಿ ಯಾವುದೇ ಅನಾಹುತಕರ ಘಟನೆ ಆದ್ರೆ ಅವರೇ ಜವಾಬ್ದಾರ. ಅವ್ರು ಬಂದಿರ್ತಾರೆ ಹಳ್ಳಿಗಳು, ಅದು ನಾವು ಬ್ಯಾನರ್ನಲ್ಲಿ ಹಾಕಿಲ್ಲ. ಅದೊಂದು ಅದು ತಮ್ಮ ಅದು ಪೆ- ಇದು ಹೈಲೈಟ್ ಮಾಡ್ಬೇಕು ಎಲ್ಲರೂ. ಯಾವುದೇ ಕಾರ್ಯಕ್ರಮ ನಡೆದಾಗ ಎತ್ತಿಂದು ಆ, ಅವ್ರದ್ದು ಏನೇ ಅನಾಹುತ, ಎತ್ತಿಂದಾಗಲಿ ಟ್ಯಾಕ್ಟರ್ದಾಗಲಿ ಬೈಕ್ದಾಗಲಿ ಯಾವುದೇ ನಿರ್ಣಯ ಆಗಲಿ, ನಾವು ಏನು ನಿರ್ಣಯ ತಗೋತಾರೆ ನಮ್ಮ ಕಮಿಟಿ ಅದೇ ಫೈನಲ್ ಆಗ್ತದೆ. ಮತ್ತು ಅದು ಏನೇ ಅವನ ಅನಾಹುತಗಳಾದರೂ ಅವರು ಬಂಡಿಯವರು ಅವರೇ ಜವಾಬ್ದಾರರು, ನಾವು ಕಮಿಟಿಯವರು ಏನೋ ಜವಾಬ್ದಾರಲ್ಲ. ಮತ್ತು ಜಾತ್ರೆ ದಿವಸ ಎಲ್ಲರೂ ವೈಟ್ ಬಟ್ಟೆ, ನೆಹರು ಶರ್ಟೆ ಮತ್ತು ನಾವು ಕಮಿಟಿ ಒಂದು ತಪ್ಪಿಗೆ ಒಂದು ಶಾಲ್ ಕೊಡ್ತೀವಿ. ಮತ್ತು ಆ, ಇದು ಯಾವ್ಯಾವ ಸರ್ಕಲ್ಗಳಿಗೆ ನೀವು ಬ್ಯಾನರ್ ಕಟ್ಟಿದ್ದೀರಿ, ಸವ ಇಚ್ಛೆಯಿಂದ ತಾವು ಇವತ್ತು ರಾತ್ರಿ ಉಚ್ಕೋಬೇಕು. ಇಲ್ಲ ಅಂದ್ರೆ ನಾವು ಮುನ್ಸಿಪಾಲ್ಟಿಯಿಂದ ಉಚ್ಚಿಕೆರೆ ನಾವು ಸೀದಾ ನಾವು ಕಟ್ಟುದು ಅದು ನಾವು ಸ್ಕ್ರ್ಯಾಪ್ ಹಾಕಿ ಬಿಡ್ತೀವಿ. ಹಾಂ, ನಾವು ಉಚ್ಚ ಎಲ್ಲಿ ಕಟ್ಟಿದ್ರು ಅದು ಆ ಒಂದು ಸರ್ಕಲ್ ಸುತ್ತಮುತ್ತ ನೀವು ಕಟ್ಟಬಹುದು. ಇಲ್ಲಿ ನಡುವು ಸರ್ಕಲ್ ಮುಂದೆ ಕಟ್ಟಾರ, ಬಸವ ಸರ್ಕಲ್ ಅವರು ಮುಂದೆ ಕಟ್ಟಾರ, ಅಂಬೇಡ್ಕರ್ ಸರ್ಕಲ್ ಮುಂದೆ ಕಟ್ಟಾರ. ದಯಮಾಡಿ ಇವತ್ತು ಯಾರು ಕಟ್ಟಿದಾರೋ ತಾವು ಕ ಉಚ್ಚಿ ಬೇರೆ ಕಡೆ ಸುತ್ತಲೂ ಕಟ್ಟಬಹುದು. ಆ ಮೂರ್ತಿಗೆ ಪ- ಇದು ಆದಂಗ ಬರೀ ಆದಂಗ ಕಟ್ಟಬಾರ್ದು. ಮತ್ತು ಲೈಟ್ಗಳು ಕೊಳ ಆಗತ್ತಾವ, ಲೈಟ್ ಎಲ್ಲ ಕಟ್ಟಾಗತ್ತಾರಲ್ಲ, ಲೈಟ್ ಉಚ್ಕೊಂಡು ಹೋಗ್ತಾರೆ. ಈಗ ಇದೇ ಎಲ್ಲ ಸರ್ವಾನುಮತಿಯಿಂದ ಮುಂದಿನ ವರ್ಷ ಫಸ್ಟ್ ನಾಟಕ ಇಟ್ಕೋತೀವಿ ಅಂತ ಆಶ್ವಾಸನೆ ಕೊಡ.
ಎಲ್ಲರಿಗೂ ಈ ಜಾತ್ರೆಗೆ ಆಹ್ವಾನಿಸುವಂತ ಕೆಲಸನೂ ಐತಿ ಇದ್ರೊಳಗ. ಇದು ನಮ್ಮೂರು ಜಾತ್ರೆ ಅನಿಸ್ಕೋಬೇಕು. ಎಲ್ಲ ಸಮಾಜದವರು ಎಲ್ಲರೂ ಕೂಡಿ ಇಷ್ಟು ದಿವಸ ಒಂದು ತಿಂಗಳಗಟ್ಟಲೆ ಎಲ್ಲರೂ ಓಡಾಡಿ ಮಾಡ್ಯಾರ. ಅವ್ರಿಗೆ ನಾವು ಎಲ್ಲರೂ ಈ ಜಾತ್ರೆ ದೇವರ ಆಶೀರ್ವಾದ, ದೇವರ ಕೃಪೆಯಿಂದ ಸುಸಜ್ಜಿತವಾಗಿ ಸುರಕ್ಷಿತವಾಗಿ ನಡೀಲಿ ಅಂತ ಬೇಡ್ಕೊಳ್ಳೋಣ. ಅದಕ್ಕೆ ತಮ್ಮೆಲ್ಲರ ಸಹಕಾರ ನಿರೀಕ್ಷೆ.
ಎಲ್ಲ ಸಮಾಜ ಬಾಂಧವರು ತಾವು ನಿಂತು ಇದಕ್ಕ ಏನ್ ಮಾಡ್ಬೇಕಾಗೈತಿ, ಎಲ್ಲಿ ಕೊರತೆ ಬಿದ್ರ ಯಾವುದೇ ಸಮಿತಿಯಲ್ಲಿ ಯಾರೇ ಇರ್ಲಕ್ಕ ಎಲ್ಲೇ ಕೊರತೆ ಬಿತ್ತು ಎಲ್ಲೇ ನಿಂದಿರ್ಬೇಕಾಗೈತಿ ಅಂದ್ರ ತಮ್ಮೆಲ್ಲರ ಮಾರ್ಗದರ್ಶನ ಹಂಗೆ ಈ ಗುರು ಹಿರಿಯರು ಎಲ್ಲರೂ ನಿಂತು ಈ ಮಾರ್ಗದರ್ಶನ ಹಿಡ್ಕೊತ ಈ ಜಾತ್ರೆ ಸುರಕ್ಷಿತವಾಗಿ ಚಂದವಾಗಿ ನಮ್ಮೂರು ಜಾತ್ರೆ ನಡೆಸುವಂತು.
ಇದು ಭಾವೈಕ್ಯತೆ ಮತ್ತು ಶಾಂತಿ ಭಕ್ತಿಯಿಂದ ಎಲ್ಲರೂ ಸೇರಿ ಮಾಡೋದ್ರಿಂದ ಇದು ಈ ದೇಶದಲ್ಲಿ ಒಗ್ಗಟ್ಟಿಗೆ ಒಂದು ಆ, ಪ್ರತೀಕವಾಗಬೇಕು ಅಂತಕ್ಕಂಥದ್ದು ಇಲ್ಲಿ ಸೇರಿರ್ತಕ್ಕಂಥ ಅನೇಕ ಜನ ಹಿರಿಯ ವ್ಯಾಪಾರಸ್ಥರ ಒಂದು ಆಶೆಯಾಗಿದೆ.
ನೀರಿನ ವ್ಯವಸ್ಥೆ ಮಾಡೋದಾಗ್ಲಿ, ಸ್ವಚ್ಛತೆ ಮಾಡೋದಾಗಿರ್ಲಿ, ಆಮೇಲೆ ಅಡಿಗೆ ಮಾಡಿಸೋದಾಗ್ಲಿ, ಅನೇಕರು ಅವ್ರ ಒಬ್ಬರ ಅಂತ ಅವರೇ ನೀವು ಬೇಜಾರು ನಾವು ಮಾಡಿಯಪ್ಪ ಅಂತ ಬೇಜಾರು ಮಾಡ್ಕೋಬೇಡಿ. ಅವರು ಪ್ರಮುಖ ನಾವು ಕಣ್ಣು ಮುಂದೆ ಹೆಸರು ಇರ್ತೀವಿ, ಎಲ್ಲರೂ ಅದರಲ್ಲಿ ಭಾಗಿಯಾಗಿರ್ತೀವಿ. ಅದಕ್ಕೆ ಹೋದ ವರ್ಷ ಕೂಡ ಯಾವುದೇ ಒಂದು ಅಡೆತಡೆ ಆಗದೆ ಎಲ್ಲರಿಗೂ ನಾವು ಬಂದಂಥ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಸಂಪೂರ್ಣವಾಗಿ ಹೊಟ್ಟೆ ತುಂಬುವಾಗಿ ಅನ್ನ ಸಂತರ್ಪಣೆ ಕೆಲಸವನ್ನು ನಮ್ಮ ಮುದ್ದೇಬಿಹಾಳಕ್ಕೆ ಕೆಲವೊಂದು ಅನೇಕ ಪ್ರಮುಖರಿದ್ದಾರೆ. ಅನ್ನ ಮ- ಅನ್ನ ಬಡಿಸ್ಲಿಕ್ಕೆ, ಕಾರ್ಯಕ್ರಮ ಮಾಡಲಿಕ್ಕೆ ಪ್ರಮುಖರಂತ ಶರಣು ಸಜ್ಜನಾಗ್ಲಿ, ಸೋನಿ ಇಲ್ಲೂರಾಗ್ಲಿ, ಇಂಥ ಯಾವುದೇ ಕಾರ್ಯಕ್ರಮ ಇದ್ರೆ ಅವರಿಗೆ ಅಡಿಗೆ ವ್ಯವಸ್ಥೆಯನ್ನು ನಾವು ಯಾವಾಗಾದ್ರೂ ಮಾಡಿಕೊಡುವಂಥ ಕೆಲಸ ನಮ್ಮ ಮುದ್ದೇಬಿಹಾಳ ನಾಗರಿಕ ಮಾಡ್ತೀವಿ.
ಅದರಲ್ಲಿ ನಮ್ಮ ಏನು ಪ್ರಾಮಾಣಿಕತೆ ಐತಿ, ಏನು ನಮ್ಮ ನೈಪುಣ್ಯತೆ ಐತಿ, ಆ ಕಾರ್ಯಚಟುವಟಿಕೆ ಯಾವ ರೀತಿಯಾಗಿ ನಾವು ಮುಗಿಸಿ ಕೊಡಬೇಕಾಗ್ಯದ ಅನ್ನುವಂಥ ದೃಷ್ಟಿ ಇಟ್ಟುಕೊಂಡು ಇವರಲ್ಲಿ ಸಾಮರ್ಥ್ಯ ಇದೆ, ಅವ್ರಿಗೆ ಕೊಟ್ಟರೆ ಯೋಗ್ಯ ಅನ್ನುವಂಥ ವಿಚಾರಕ್ಕೆ ಅವ್ರು ಕೊಟ್ಟಿದ್ದಾರೆ. ದಯವಿಟ್ಟು ಆಯಾ ಕಮಿಟಿ ಯಾರ್ಯಾರು ನಿರ್ವಹಿಸಿಕೊಂಡು ಆ ಕೆಲಸ ಕಾರ್ಯಗಳನ್ನ ಕಮಿಟಿಯವರಿಗೆ ಯಾವುದೇ ಒಂದು ಚ್ಯುತಿ ಬರದ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೆ. ಆದ್ರೆ.
ಯಾವ ಸಮಿತಿಯವರು ಅದಾರ ಆಯಾ ಸಮಿತಿಯವರು ಅದ್ರ ಬಗ್ಗೆ ನಿಮಗೆ ವಿವರಣೆಯನ್ನು ಕೊಡ್ತಾರೆ. ಏನ್ ಹೇಳಿದ್ರೆ ಅದನ್ನ ಹಳೆ ತಹಸೀಲ್ದಾರ್ ಆಫೀಸ್ ಮುಂದೆ ಭಾರತ ಸ್ಪರ್ಧೆ ಮಾಡಲಾಗುತ್ತೆ. ಒಪ್ಕೊಂಡು ಹಿಂದ್ಗಡೆ ಒಪ್ಕೊಂಡಿಲ್ಲ. ನಾಟಕದವ್ರು ಬಂದು ನಾಟಕ ಕಂಪನಿ ಹಾಕ್ರಿ ಅಂತ ಹೇಳಿದ್ವಿ ನಾವು. ಸಿದ್ದು ನಾಥೋರು ಬಂದಂತವ್ರು ಕೊನೆಗಳಿಗೆಯಲ್ಲಿ ಅವ್ರು ಬಂದಂತವ್ರು ಬ್ಯಾಡ ನಮ್ಗೆ ಅಂತೇಳಿ ಕ್ಯಾನ್ಸಲ್ ಮಾಡೋಗ್ಯಾರ. ಆ ದೃಷ್ಟಿಕೋನದಿಂದ ನಾಟಕ ಕಂಪನಿಯವ್ರನ್ನು ಇಟ್ಟಿಲ್ಲ ಅಷ್ಟೇ.
ನಾವು ಎಲ್ಲರ ಮನೆಯೊಳಗೆ ನಾಲ್ಕು ಐದು ಮೋಟರ್ ಚಕ್ರ ದ್ವಿಚಕ್ರ ವಾಹನಗಳದಾವು, ಮೋಟರ್ ಸೈಕಲ್ ಅದಾವು. ಅದಕ್ಕೆ ಹಳೆ ಊರುಗಳಿಗೆ ಹೋಗ್ಬೇಕಾದವ್ರು ಹೆಂಗ್ ಹೋಗ್ಬೇಕಂತ ಒಂದು ಮಾರ್ಗಸೂಚಿ, ಒಂದು ರೇಖಾಚಿತ್ರವನ್ನ ನೀಲ ನಕ್ಷೆಯನ್ನ ಮಾಡಿ ಒಂದು ಗ್ರಾಮ ದೇವತೆ ಕಟ್ಟೆ ಹತ್ತಿಯೊಳಗೆ ಹಾಕ್ಬೇಕು. ಆಮೇಲೆ ಅಲ್ಲಿ ಏನ್ ಪರಿವಿಡಿ ಇರ್ಬೇಕಂದ್ರೆ ಊಟದ ಪ್ರಸಾದದ ವ್ಯವಸ್ಥೆ ಪುರಸಭೆ ಕ್ವಾರ್ಟರ್ಸ್ ಸಾಧ್ಯ ಆದ್ರೆ ಒಂದ್ ಚಿತ್ರ ಹಾಕಿ ಪ್ರಸಾದ ವ್ಯವಸ್ಥೆ ಇಲ್ಲಿ ಇರ್ತೈತೆ ಅಂತ ಅಲ್ಲೊಂದು ಫಲಕವನ್ನು ಹಾಕೋದಾಗ್ಬೇಕು.
ಕ್ರೀಡಾಪಟುಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದ ಹಾಗೆ, ಯಾಕಂದ್ರೆ ಸಾಕಷ್ಟು ಗದ್ದಲಗಳು ಇರ್ತದೆ. ಆ, ಬಹುಶಃ ಮಳೆ ಬರದೇ ಇರಬಹುದು. ಮಳೆ ಬಂತು ಅಂದ್ರೆ ಆ ಕಲಾವಿದರಿಗೆ, ಆ ಕ್ರೀಡಾಪಟುಗಳಿಗೆ ಸಾಕಷ್ಟು ತೊಂದರೆ ಆಗುವಂತ ಅವಕಾಶ ಇರ್ತದೆ. ಅದಕ್ಕೆ ನಾವು ಈಗಾಗಲೇ ಹೇಳಿದ ಹಾಗೆ ಅಲ್ಲಿ ಕಮಿಟಿಯ ಸದಸ್ಯರು ಇರಲೇ ಬಿಡಲಿ, ನಾವು ಸ್ವತಃ ಮುನ್ನೂಡಿ ಮುನ್ನು.
ನಮ್ಮ ಹೆಣ್ಮಕ್ಳಿಗೆ ಏನು ಜವಾಬ್ದಾರಿಯನ್ನ ನೀವು ಕೊಟ್ಟಿದ್ದೀರಿ ಅದನ್ನ ಯಶಸ್ವಿಯಾಗಿ ಮಾಡಿ ತೋರಿಸ್ತೀವಿ. ಅದೇ ರೀತಿಯಾಗಿ ಕುಂಭಮೇಳವನ್ನ ಇಟ್ಟಿದ್ದೀರಿ. ಕುಂಭಮೇಳಕ್ಕೆ ನಾವು ಹೆಣ್ಮಕ್ಳಿಗೆಲ್ಲ ನಮ್ಮ ಹಸಿರು ಸೀರೆ ಬಾರ್ಡರ್ ಇದ್ದ ಸಾಡಿಯನ್ನು ತೊಗೊಂಡಿದ್ದೀವಿ. ಸಾಧನಾ ಮೇಳ ಅಂತಂದ್ರೆ ಎಲ್ಲರಿಗೂ ಕೊಡ್ತಾ ಇದೀವಿ. ಅದ್ರ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ವಹಿಸ್ತೀವಿ. ಮೆರವಣಿಗೆಯಲ್ಲಿ ಯಾವುದೇ ಹೆಣ್ಮಕ್ಳು ಬರಲಿ, ಹಳ್ಳಿ ಹೆಣ್ಮಕ್ಳು ಬರಲಿ, ಊಟದ ವ್ಯವಸ್ಥೆ ಹಿಡ್ಕೊಂಡು ಅಲ್ಲಿಂದ ಕರ್ಕೊಂಡ್ ಬರುವಂತ ವ್ಯವಸ್ಥೆ ಹಿಡ್ಕೊಂಡು ಪ್ರತಿಯೊಂದು ನಾವು ಹೆಣ್ಮಕ್ಳು ಹೆಣ್ಮಕ್ಳ ವತಿಯಿಂದ ಮಾಡ್ತೀವಿ.
ಯಾವುದೇ ಅನ್ಯ ದೃಷ್ಟಿಯಿಂದ ಪತ್ರಕರ್ತರು ನೋಡಿ.
ದಯಮಾಡಿ ನಾವು ಒಬ್ಬರು ಮೊದಲು ಊರವರು, ನಂತರ ಪತ್ರಕರ್ತರು. ದಯಮಾಡಿ ಮನವಿ ಮಾಡ್ಕೋತೀನಿ. ಯಾಕಂದ್ರೆ ಏನು ಪತ್ರಕರ್ತರು ಕರೆದು ತಿಳಿದ್ರೆ ಅವ್ರು ಏನೋ ಮಾಡ್ತಾರಪ್ಪ ಅನ್ನೋದು ನಂಬರ್ ಬೇಡ. ಪತ್ರಕರ್ತರು ನಿಮ್ಮಲ್ಲೇನೆ ಇರ್ತೀವಿ. ಯಾಕಂದ್ರೆ ನಮ್ಮದು ಏನಂದ್ರೆ ಇದ್ದು ಕೆಲಸ ನಮ್ದು ಅಷ್ಟೇ. ಏನೋ ತಪ್ಪು ತಡೆಗಳಿದ್ರು ನಮ್ಮೂರ ಜಾತ್ರೆ ನಾವು ಹೊಟ್ಟೆಗೆ ಹಾಕೊಂತೀವಿ. ಅದ್ರ ಬಗ್ಗೆ ನೀವು ಯಾವುದು ತಪ್ಪು ಭಾವಿಸ್ಬೇಡ್ರಿ.
ಪಟ್ಟಣದ ಬಸವೇಶ್ವರ ವೃತ್ತಕ್ಕೆ ಹಾಗೂ ಅಂಬೇಡ್ಕರ್ ವೃತ್ತಕ್ಕೆ ಅಂಟಿಕೊಂಡು ಜಾತ್ರೆಯ ನಿಮಿತ್ತ ಕಟ್ಟಿದ ಜಾಹೀರಾತು ಬ್ಯಾನರ್ಗಳನ್ನು ಸ್ವಯಂ ಪ್ರೇರಿತವಾಗಿ ತೆರವುಗೊಳಿಸಬೇಕು, ಇಲ್ಲದಿದ್ದರೆ ಪುರಸಭೆಯಿಂದ ತೆರವುಗೊಳಿಸಲಾಗುವುದೆಂದು ಈ ವೇಳೆ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಮಾಧ್ಯಮಗಳ ಮೂಲಕ ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮದೇವತೆ ಜಾತ್ರಾ ಮಹೋತ್ಸವದ ವಿವಿಧ ಸಮಿತಿಗಳ ಸದಸ್ಯರುಗಳು, ಗಣ್ಯರು ಭಾಗವಹಿಸಿದ್ದರು. ಐದು ದಿನಗಳ ಜಾತ್ರೆಯ ನಿಮಿತ್ತ ವಿಶೇಷ ಭೋಜನ. ಮೂರು ವರ್ಷಕ್ಕೊಮ್ಮೆ ನಡೆಯುವಂತಹ ಗ್ರಾಮದೇವತೆಯ ಜಾತ್ರೆಯಲ್ಲಿ ಐದು ದಿನಗಳು ಸಹ ವಿಶೇಷ ಭೂರಿ ಭೋಜನದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಶುಕ್ರವಾರ ಉದರ ಮಾದಲಿ, ಬದನೆಕಾಯಿ ಪಲ್ಯ, ಅನ್ನ ಸಾಂಬಾರ್. ಶನಿವಾರ ಹೆಸರುಬೇಳೆ ಪಾಯಸ, ಚಪಾತಿ, ಬಟಾಟಿ ಕುರ್ಮಾ, ಅನ್ನ ಸಾಂಬಾರ್ ಇರುತ್ತದೆ. ರವಿವಾರ ಹುಗ್ಗಿ, ಚಪಾತಿ, ಮಡಿಕೆಕಾಳು, ಸಪ್ಪನೆ ಬೇಳೆ, ಅನ್ನ ಸಾಂಬಾರ್. ಅದೇ ರೀತಿ ಸೋಮವಾರ ಶರಣು ಸಜ್ಜನ್ ರುದ್ರಪ್ಪ ಕಡಿ ಹಾಗೂ ಗಂಗನಗೌಡರ ಪರಿವಾರದಿಂದ ವಿಶೇಷವಾಗಿ ಹೋಳಿಗೆ, ಹಾಲು, ಕೋಸಂಬರಿ, ಉಪ್ಪಿನಕಾಯಿ, ಅನ್ನ ಸಾಂಬಾರ್ ಇರುತ್ತದೆ. ಜಾತ್ರೆಯ ಕೊನೆಯ ದಿನ ಮಂಗಳವಾರ ಸಜ್ಜಕ, ಚಪಾತಿ, ಉದರಬೇಳೆ, ಅನ್ನ ಸಾಂಬಾರ್ ಇರುತ್ತದೆ. ಬೆಳಗ್ಗೆ ಹತ್ತರಿಂದ ರಾತ್ರಿ ಹತ್ತರವರೆಗೆ ಭೋಜನದ ವ್ಯವಸ್ಥೆಯನ್ನ ಮಾಡಲಾಗಿದ್ದು, ಮಳೆಗಾಲದ ಈ ಸಂದರ್ಭದಲ್ಲಿ ದೇವಿಯ ಪ್ರಸಾದ ಸ್ವೀಕರಿಸಲು ಅವ್ಯವಸ್ಥೆ ಆಗದಂತೆ ತಗಡಿನ ಶೆಡ್ ವ್ಯವಸ್ಥೆಯನ್ನ ಸಹ ಮಾಡಿದ್ದಾರೆ.